ನಮಸ್ಕಾರ ಗೆಳೆಯರೆ, ಇದು ಬಿಳಿ ಮಚ್ಚೆ, ತೊನ್ನು, ಕೋಡಿ ಅಥವಾ ಮೈ ಮಾಸಿರೋದು ಅಥವಾ ಬಿಳುಪು, ಈ ಈ ರೋಗದ ಬಗ್ಗೆ ಒಂದು ಸ್ವಲ್ಪ ನನ್ನ ಅನುಭವವನ್ನು ಹಂಚ್ಕೋತೀನಿ. ನಾವು ಮೊದಲು ಸೋರಿಯಾಸಿಸ್ ಸಲುವಾಗಿ ಜನರಿಗೆ ಜೀವನ ಶೈಲಿ, ಆಹಾರದ ಬಗ್ಗೆ ಹೇಳಬೇಕಾದ್ರೆ, ಸೋರಿಯಾಸಿಸ್ ಜೊತೆ ಬಿಳುಪು ಇದ್ದವರು ಬಿಳುಪಿನಲ್ಲಿ ಕೂಡ ಗುಣ ಆಗ್ತಾ ಇದೆ, ಬಿಳುಪು ಕೂಡ ಗುಣ ಆಗ್ತಾ ಇದೆ ಅಂತ ನಮಗೆ ಹೇಳಕ್ಕೆ ಶುರು ಮಾಡಿದ್ರು. ಸೊ ಅದರಿಂದ ನಮಗೆ ಗೊತ್ತಾಯಿತು, ಜೀವನ ಶೈಲಿ, ಸೋರಿಯಾಸಿಸ್ನಲ್ಲಿ ಏನು ಜೀವನ ಶೈಲಿ ಸುಧಾರಣೆ ಮಾಡ್ತೀವೋ ಅದರಿಂದ ಬಿಳುಪು ಕೂಡ ಸರಿ ಆಗ್ತದೆ. ಸೊ ಅದರಿಂದ ಇನ್ನೂ ಹೆಚ್ಚಿನ ಜನ ನಮ್ಮ ಹತ್ರ ಬರೋಕ್ಕೆ ಶುರು ಮಾಡಿದ್ರು. ಸೊ ಕೆಲವೊಂದು ಫೋಟೋಗಳು ಹಾಕಿದ್ದೀನಿ ನೋಡಿ, ಒಂದು ಮೂರು ನಮ್ಮಲ್ಲಿ ಬಂದಿರುವಂಥ ಮೂರು ಜನರ ಫೋಟೋ ಹಾಕಿದ್ದೀನಿ, ಅವರಲ್ಲಿ ಎಷ್ಟು ಚೆನ್ನಾಗಿ ಗುಣವಾಗಿದೆ. ನಮ್ಮ ಚರ್ಮದಲ್ಲಿ ಮೆಲನೋಸೈಟ್ಸ್ ಅಂತ ಕಣಗಳಿರ್ತವೆ. ಅದು ಮೆಲನಿನ್ ಅಂತ ಒಂದು ಪಿಗ್ಮೆಂಟ್, ಪಿಗ್ಮೆಂಟ್ ಅಂದರೆ ಬಣ್ಣ, ಬಣ್ಣ ತಯಾರು ಮಾಡ್ತಾ ಇರ್ತದೆ. ಸೂರ್ಯನ ಬೆಳಕು ಹೆಚ್ಚಾದಂಗೆ ಹೆಚ್ಚೆಚ್ಚು ಬಣ್ಣ ನಮ್ಮ ಚರ್ಮದಲ್ಲಿ ಬರ್ತದೆ. ಅದರ ಕೆಲಸ, ಸೂರ್ಯನ ಬೆಳಕು ನೇರವಾಗಿ ನಮ್ಮ ಶರೀರದ ಒಳಗೆ ಹೋಗಬಾರ್ದು, ಶರೀರಕ್ಕೆ ಬೇಕಾದಷ್ಟು ಸೂರ್ಯನ ಬೆಳಕು ಹೋಗಬೇಕು, ಅದಕ್ಕಿಂತ ಹೆಚ್ಚಿಗೆ ಹೋಗಬಾರ್ದು. ಇದನ್ನು ನೋಡ್ಕೊಳ್ಳೋ ಛತ್ರಿ ಥರ ಕೆಲಸ ಮಾಡ್ತದೆ ಅದು. ಛತ್ರಿ ಅಥವಾ ಪರ್ದ ಥರ, ಮನೆಯಲ್ಲಿ ಪರ್ದೆ ಹಾಕ್ತೀವಲ್ಲ ಆ ಥರ. ಅದಕ್ಕೆ ಸೂರ್ಯನ ಬೆಳಕು ಹೆಚ್ಚು ಇರುವ ಜಾಗದಲ್ಲಿ, ತಮಿಳುನಾಡು, ಕೇರಳ ಅಥವಾ ಆಫ್ರಿಕಾ ಪ್ರದೇಶಗಳಲ್ಲಿ ಚರ್ಮದ ಬಣ್ಣ ಕಪ್ಪಿರ್ತದೆ. ಮೇಲೆ ಹೋಗ್ತಾ ಹೋದಂಗೆ, ಉತ್ತರ ಭಾರತದ ಕಡೆ ಹೋಗ್ತಾ ಹೋದಂಗೆ, ಜಾಸ್ತಿ ಹೈಟ್ ಆಗ್ತಾ ಹೋದಂಗೆ ಸೊ ಚರ್ಮದ ಬಣ್ಣ ಕಮ್ಮಿ ಕಪ್ಪಿರ್ತದೆ. ಯಾಕಂದರೆ ಮೆಲನಿನ್ ಡಿಪಾಸಿಷನ್ ಕಮ್ಮಿ ಇದೆ, ಅಲ್ಲಿ ಸೂರ್ಯನ ಬೆಳಕು ಕಮ್ಮಿ ಇರ್ತದೆ, ಚಳಿಗಾಲ ದೊಡ್ಡದಿರ್ತದೆ, ಜಾಸ್ತಿ ಇರ್ತದೆ. ಅದಕ್ಕಾಗಿ ನಮ್ಮ ಸೂರ್ಯನ ಬೆಳಕು ಚರ್ಮದಲ್ಲಿ ಹೋಗಬೇಕು, ಶರೀರಕ್ಕೆ ಹೋಗಬೇಕು, ಅದರಿಂದ ವಿಟಮಿನ್ ಡಿ ಉತ್ಪತ್ತಿ ಆಗಬೇಕು, ವಿಟಮಿನ್ ಡಿ ಇಂದ <clears throat> ಮೂಳೆ ಮಾಂಸಗಳು ಬೆಳಿಬೇಕು. ಈ ಥರ ಅದರದೆಲ್ಲ ಬಹಳಷ್ಟು ಉಪಯೋಗಗಳಿದೆ. ಆದರೆ ಜಾಸ್ತಿ ಹೋದರೆ ಅದರಿಂದ ಕೂಡ ಬಹಳಷ್ಟು ರೋಗಗಳು ಬರ್ತದೆ, ಕ್ಯಾನ್ಸರು ಆಗ್ತದೆ. ಸೊ ಊಟದಲ್ಲಿ ಏನೋ <clears throat> ಏನೇನೋ ತಪ್ಪು ಮಾಡಿಕೊಂಡು ಜೀವನ ಶೈಲಿಯಲ್ಲಿ ಒತ್ತಡದಲ್ಲಿ ಬದುಕೋದು, ಕುತ್ಕೊಂಡಿರೋದು, ಈ ಥರ ಎಲ್ಲ ಇರೋದ್ರಿಂದ ಜೀವನ ಶೈಲಿ ರೋಗ ಬರ್ತದೆ. ಅದರಲ್ಲಿ ಇದು ವಿಟಿಲಿಗೋ ಕೂಡ ಒಂದು, ಇದು ಒಂದು ಹಳೆಯ ರೋಗ. ಆದರೆ ಇದಕ್ಕೆ ಮೊದಲು ಬಿಳಿ ಮಚ್ಚೆ ಅಂತ ಕರೀತಾ ಇದ್ರು. ಮಚ್ಚೆ ಅಂದ್ರೆ ಏನು? ಸಣ್ಣ ಸಣ್ಣ ಸ್ಪಾಟ್, ಸಣ್ಣ ಏರಿಯಾ ಮಚ್ಚೆ ಅಂತಂದ್ರೆ. ಆದರೆ ಈಗ ನೋಡಿ ನೀವು ದೊಡ್ಡ ದೊಡ್ಡದಾಗ್ತಾ ಇದೆ, ಮೈ ತುಂಬ ಆಗೋದು, ಎಲ್ಲ ಕಡೆ ಆಗೋದು, ಬೆಳಿತಾನೇ ಇರೋದು. ಒಂದು ಕಡೆ ಶುರುವಾಗಿ ವಿಟಿಲಿಗೋ ಬೆಳೆದು ಬೆಳೆದು ಮೈ ತುಂಬ ಆಗೋದು. ಸೊ ಈ ಥರ ಎಲ್ಲ ಆಗ್ತಾ ಇದೆ. ಮೊದಲು ಮಚ್ಚೆ ಇದ್ದಾಗ ಐವತ್ತು ನೂರು ವರ್ಷ ಹಿಂದೆ ಹೋದರೆ ಬಹಳ ಸರಳ, ಏನು ಬಾರೆಕಾಯಿ ಮುಳ್ಳು ಅಥವಾ ಕ್ಯಾರ್ ಗಿಡದ ಎಣ್ಣೆ ಅಥವಾ ಹಿತ್ತಳಿ, ತಾಮ್ರ, ಬೆಳ್ಳಿ, ಬಂಗಾರ ಇಂಥ ಹೆವಿ ಮೆಟಲ್ಸ್ಗಳು ಅದನ್ನು ಉಜ್ಜಿದ್ರೆ ಅಲ್ಲಿ ಗಾಯ ಆಗಿ ಮಾಯಬೇಕಾದ್ರೆ ಬಣ್ಣ ವಾಪಸ್ ಬರ್ತಾ ಇತ್ತು. ನಮ್ಮಲ್ಲೊಬ್ಬರು ಡಾಕ್ಟರ್ ಮಧುಸೂದನ್ ಅಂತ ಬಂದಿದ್ರು. ಅವರ ಅಜ್ಜಿ ಹಾವಿನ ಚರ್ಮದಿಂದ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಆದರೆ ಈಗ ಅದು ವರ್ಕ್ ಆಗ್ತಾ ಇಲ್ಲ ಅಂತ ಅವರು ಹೇಳಿದರು. ಬಾಬ್ಚಿ ಅಂತ ಒಂದು ಆಯುರ್ವೇದದಲ್ಲಿ ಬಾಬ್ಚಿ ಅಂತ ಒಂದು ಔಷಧಿ ಕೊಡ್ತಾರೆ ಅದಕ್ಕೆ. ಅದು ಎಲ್ಲೆಲ್ಲಿ ವೈಟ್ ಬಿಳಿ ಮಚ್ಚೆ ಇದೆಯೋ ಅಲ್ಲಿ ಗಾಯ ಆಗ್ತದೆ. ಅದನ್ನು ತಗೊಂಡಾಗ, ಅದನ್ನು ಹಚ್ಚಿದಾಗ ಅಲ್ಲಿ ಗಾಯ ಆಗ್ತದೆ. ಆ ಗಾಯ ಮಾಯಬೇಕಾದ್ರೆ ಬಣ್ಣ ಬರ್ತದೆ ಅಂತ ಆಯುರ್ವೇದದ ಕಾನ್ಸೆಪ್ಟ್. ಆದರೆ ಈಗ ಅದು ಕೂಡ ವರ್ಕ್ ಆಗ್ತಾ ಇಲ್ಲ. ನೀವು ಮೈ ತುಂಬ ಬಿಳುಪಿದ್ರೆ ಎಲ್ಲೆಲ್ಲಂತ ಹಚ್ಕೋತೀರಿ, ಎಷ್ಟಂತ ಗಾಯ ಮಾಡ್ಕೊಂತೀರಿ ಮೈಗೆಲ್ಲ. ಸೊ ಅದು ವರ್ಕ್ ಆಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಗಾಯ ಆದರೂ ಬಣ್ಣ ಬರ್ತಾ ಇಲ್ಲ ಈಗ ಭಾಳ ಜನರಿಗೆ. ಸೊ ಇದಕ್ಕೆ ಕಾರಣ ಎಂಥ ದೊಡ್ಡ ಕಾರಣ ಇಲ್ಲ. ಇದಕ್ಕೆ ಹಾಲು, ಮೈದಾ, ಸಕ್ಕರೆ ತಿನ್ನೋದು, ದಿನಾಲು ತಿನ್ನೋದು, ಇದರಲ್ಲಿ ಯಾವುದೇ ನ್ಯೂಟ್ರಿಷನ್ ಇಲ್ಲ. These are junk foods. ಇದು ತಿಪ್ಪೆ ಆಹಾರ, ತಿಪ್ಪೆ ಇದ್ದಂಗೆ ಇದೆ, ಆಯಿತಾ? ಇದರಲ್ಲಿ ತಿಪ್ಪೆ ಬಿಟ್ಟು ಬೇರೆ ಏನೂ ಇಲ್ಲ, ಜಂಕ್, ಎಂಟಿ ಕ್ಯಾಲೋರೀಸ್. ಸೊ ಇದನ್ನು ಬಿಡಬೇಕು. ಎರಡನೇದು, ಅನ್ನ ಮತ್ತು ಗೋಧಿ ಆದಷ್ಟು ಕಡಿಮೆ ಊಟ ಮಾಡಬೇಕು, ಯಾವತ್ತೋ ಹಬ್ಬ ದಿವಸ, ಫಂಕ್ಷನ್ ಕಾರ್ಯಕ್ರಮ ಇದ್ದಾಗ. ಮತ್ತು ದಿನಾಲು ನಮ್ಮ ಜಾಗದಲ್ಲಿ ಹಳೆಯ ಕಾಲದಿಂದ ನಡೆದು ಬಂದಿರುವಂಥ ನಮ್ಮಲ್ಲಿ ನಮ್ಮಲ್ಲಿ ಇರೋದು ಜೋಳ, ಸಜ್ಜೆ, ನವಣೆ. ಇನ್ನು ಸ್ವಲ್ಪ ಬೆಳಗಾಮಿಂದ ಆ ಕಡೆ ಕೆಳಗೆ ಹೋದರೆ ರಾಗಿ. ಸೊ ಮಲೆನಾಡು ನಮ್ಮದು ಇದು ಕರಾವಳಿ ಪ್ರದೇಶಕ್ಕೆ ಹೋದರೆ ಮೀನು. ಸೊ ಈ ಥರ ನಮ್ಮಲ್ಲಿ ಹಳೆಯ ಪದ್ಧತಿ ಇರುವಂಥ ಊಟ ಮತ್ತೆ ವಾಪಸ್ ಅದಕ್ಕೆ ಹೋಗಬೇಕು. ಆ್ಯಕ್ಟಿವ್ ಆಗಿ ಬದುಕಬೇಕು, ಓಡಾಡ್ಕೊಂಡಿರ್ಬೇಕು, ಬೆವರ್ಬೇಕು, ತೂಕ ಕಡಿಮೆ ಮಾಡ್ಕೋಬೇಕು. ಮತ್ತು ಒತ್ತಡದಲ್ಲಿ ಬದುಕ್ತಾ ಇರೋದು ಸರಿಪಡಿಸ್ಕೋಬೇಕು. ಸ್ವಲ್ಪ ಯೋಚನೆ ಮಾಡಿ, ಇಲ್ಲ ನಮ್ಮ ಜೊತೆ ಬಂದಾಗ ನಾವು ಚರ್ಚೆ ಮಾಡಿ, ನಿಮ್ಮ ನಿಮಗೆ ಒತ್ತಡ ಎಲ್ಲಿ ಮಾಡ್ಕೊತಾ ಇದ್ದೀರಿ ಅಂತ ಅನ್ನೋದು ನಾನು ಅದನ್ನು ಸ್ವಲ್ಪ ಕಂಡು ಹಿಡಿದು ಸೂಕ್ಷ್ಮವಾಗಿ ಹೇಳ್ಕೊಡ್ತೇನೆ, ಅಲ್ಲಿ ಯಾವ ಥರ ನೀವು ಬದಲಾವಣೆ ಮಾಡ್ಕೋಬೋದು ಅಂತ.
ಸೊ ಹೆಣ್ಣು ಮಕ್ಕಳಿಗೆ, ಹುಡುಗಿಯರಿಗೆ ವಿಟಿಲಿಗೋ ಆದರೆ ನಮ್ಮಲ್ಲಿ ಮದುವೆ ಆಗಲ್ಲ. ಆಮೇಲೆ ವಿಟಿಲಿಗೋ ಬಿಳಿ ಮಚ್ಚೆ ಆದವರಿಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಅವರಿಗೆ ನೋಡ್ತಾ ಇರ್ತಾರೆ. ಸೊ ಇದು ಒಂದು ಮಾನಸಿಕ ಹಿಂಸೆ ಆಗಿ, ಡಿಪ್ರೆಷನ್ ಆಗಿ ಜೀವನವೇ ನರಕವಾಗುವಂಥ ಕಾಯಿಲೆ. ಇದರಲ್ಲಿ ಕೆಲವೊಂದು ಮೂಢನಂಬಿಕೆಗಳು ಕೂಡ ಇದೆ. ಇದು ಅನುವಂಶಿಕ, ಖಂಡಿತ ಇಲ್ಲ. ಇದು ಇದು ತಾಯಿಯಿಂದ ಮಕ್ಕಳಿಗೆ ಬರೋದಿಲ್ಲ. ಮತ್ತು ಇದು ಅಂಟು ರೋಗ ಇಲ್ಲ, ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದಿಲ್ಲ. ಮತ್ತು ನಮ್ಮಲ್ಲಿ ಏನೋ ಕಳೆದ ಜನ್ಮದಲ್ಲಿ ಪಾಪ ಮಾಡಿದ್ದಕ್ಕೆ ದೇವರು ಈ ಥರ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಒಂದು ನಂಬಿಕೆ, ಅಂಥದ್ದೆಲ್ಲ ಏನೂ ಇಲ್ಲ. ಮತ್ತು ಈ ಥರ ಬದಲಾವಣೆಗಳು ಮಾಡಿದಾಗ ಪ್ಲಸ್ ಅದ್ರ ಜೊತೆ ನಾವು ನಮ್ಮ ಹರಳೆಣ್ಣೆ ಕೊಟ್ಟಿದ್ದೀವಿ ಹೊಟ್ಟೆ ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ, ನಮ್ಮ ಸೀಮರುಬ ಕಷಾಯ ಕೊಟ್ಟಿದ್ದೀವಿ. ಸೊ ಇದರಿಂದ ಒಳಗೆ ಇರುವಂಥ ಇನ್ಫ್ಲಮೇಷನ್ ಆಗಲಿ, ಟಾಕ್ಸಿನ್ಸ್ ಆಗಲಿ, ಪಾಯ್ಸನ್ಸ್ ಆಗಲಿ, ಅಥವಾ ಮೆಟಾಬಲಿಕ್ ವೇಸ್ಟ್, ಕೊಳಚೆ, ಶರೀರದಲ್ಲಿ ಇರುವಂಥ ಕೊಳಕು ಹೊರಗೆ ಹೋಗ್ತದೆ, ರಿಪೇರ್ ಮಾಡುವ ಶಕ್ತಿ ಹೆಚ್ಚಿಗೆ ಆಗ್ತದೆ. ಮತ್ತು ಶರೀರ ತಾನಾಗೇ ಎಲ್ಲ ಕಡೆ ಎಲ್ಲೆಲ್ಲಿ ಬಣ್ಣ ಕಳ್ಕೊಂಡಿದೆಯೋ ಅಲ್ಲಿ ಶರೀರ ಬಣ್ಣ ತಯಾರು ಮಾಡಿ ಹಾಕೋಕ್ಕೆ ಶುರು ಮಾಡ್ತದೆ. ನೋಡಿ, ನಮ್ಮ ಪೇ ನಮ್ಮ ಜನರಿಗೆ, ನಮ್ಮ ಕ್ಲೈಂಟ್ಸಿಗೆ, ನಮ್ಮಲ್ಲಿ ಬರೋರಿಗೆ ನಾವು ಯಾವತ್ತೂ ವಿಟಿಲಿಗೋಗೆ ಹಚ್ಚೋದಕ್ಕೆ ಏನು ಕೊಟ್ಟಿಲ್ಲ, ಬಿಳಿ ಮಚ್ಚೆಯ ಮೇಲೆ ಇದು ಹಚ್ಚದೆ ಅಂತ ಏನು ಕೊಟ್ಟಿಲ್ಲ. ಅವರ ಹೊಟ್ಟೆ ಮತ್ತು ಜೀವನ ಶೈಲಿ ಸರಿಯಾದಾಗ ಅಲ್ಲಿ ಬಣ್ಣ ಆಟೋಮೆಟಿಕ್ಲಿ ಬರ್ತದೆ, ಅಲ್ಲಿ ಏನು ಹಚ್ಚೋ ಅವಶ್ಯಕತೆಯೇ ಇಲ್ಲ. ಸೊ ಮತ್ತೆ ಬಂದಿರೋ ಬಣ್ಣ ಒರಿಜಿನಲ್ ಬಣ್ಣ, ಮೊದಲಿರುವಂಥ ಬಣ್ಣನೇ ಬರ್ತದೆ. ಯಾವುದು ಕಲೆ ಆಗಲಿ ಅಥವಾ ಬೇರೆ ಬಣ್ಣ ಬರೋದು ಆ ಥರ ಆಗಲ್ಲ. ಎರಡನೇದು, ಇದು ಪರ್ಮನೆಂಟ್ ಟ್ರೀಟ್ಮೆಂಟ್. ಒಂದು ಸಾರಿ ಬಣ್ಣ ಎಲ್ಲ ವಾಪಸ್ ಬಂದಾಗ ಮತ್ತೆ ವಿಟಿಲಿಗೋ ನೀವು ಜೀವನ ಶೈಲಿಯನ್ನು ಅರ್ಥ ಮಾಡಿಕೊಂಡು ಹಾಗೆ ಬದುಕಿದರೆ ಮತ್ತೆ ಆ ಬಣ್ಣ ವಾಪಸ್ ಬರೋದಿಲ್ಲ. ಮೂರನೇದು, ಇದು ಬಹಳ ನಿಧಾನ. ಸಣ್ಣ ಮಕ್ಕಳಲ್ಲಿ ಬೇಗ ಕಮ್ಮಿ ಆಗ್ತದೆ. ಜೀವನ ಶೈಲಿ ಮೇಲೆ ಜಾಸ್ತಿ ಒತ್ತು ಒತ್ತು ಕೊಟ್ಟರೆ ಬೇಗ ಕಮ್ಮಿ ಆಗ್ತದೆ, ಸೂರ್ಯನ ಬೆಳಕಿಗೆ ಹೋದರೆ ಬೇಗ ಕಮ್ಮಿ ಆಗ್ತದೆ, ವ್ಯಾಯಾಮ ಮಾಡಿದರೆ ಬೇಗ ಕಮ್ಮಿ ಆಗ್ತದೆ, ಸ್ಟ್ರೆಸ್ ಕಡಿಮೆ ಮಾಡಿಕೊಂಡ್ರೆ ಬೇಗ ಕಮ್ಮಿ ಆಗ್ತದೆ. ಪ್ಲಸ್ ಬೋನಸ್ ಪಾಯಿಂಟ್, ಇದು ಕಮ್ಮಿ ಆಗ್ತಾ ಆಗ್ತಾ ಶರೀರದಲ್ಲಿರುವ ಬೇರೆ ಎಲ್ಲ ಸಮಸ್ಯೆಗಳು, ಅದು ದಮ್ಮು ಇರ್ಬೋದು, ಬಿ ಪಿ, ಶುಗರ್ ಇರ್ಬೋದು, ನಮ್ಮ ರೋಗ ನಿರೋಧಕ ಶಕ್ತಿಯ ಕೊರತೆ ಇರ್ಬೋದು, ಕೂದಲು ಉದುರೋದಿರ್ಬೋದು, ಬೊಜ್ಜು ಇರ್ಬೋದು, ಇಲ್ಲ ವೀಕ್ನೆಸ್ ಇರ್ಬೋದು, ಮೂಲವ್ಯಾಧಿ ಇರ್ಬೋದು, ಕಾನ್ಸ್ಟಿ ಇದೆಲ್ಲ ಅದ್ರ ಜೊತೆನೇ ಕಮ್ಮಿ ಆಗ್ತದೆ. ಯಾಕಂದರೆ ಅದೆಲ್ಲ ಕೂಡ ಜೀವನ ಶೈಲಿ ರೋಗನೇ. ಜೀವನ ಶೈಲಿ ರೋಗಕ್ಕೆ ಜೀವನ ಶೈಲಿಯೇ ಔಷಧಿ. ಈ ಥರ ಇದು ಕೆಲಸ ಮಾಡ್ತದೆ.